ನೀಟಾಗಿ ಮುಗಿಸ್ಕೊಂಡು ಸ್ವಲ್ಪ ಹಿಂದೆ ಬನ್ನಿ ನೀವು.
Skin care, self care, beauty, wellness ಹಾಗೂ ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಶನ್ಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ ಇವತ್ತು ಇಲ್ಲಿರೋದಕ್ಕೆ. ಫಸ್ಟ್ ಆಫ್ ಆಲ್ ನೀವು ಹೇಳ್ದಂಗೆ ಹೆಲ್ತ್ ಆಗಿ ವೆಲ್ನೆಸ್ಗೆ ಹೆಸರುವಾಸಿ ಆಗಿರೋ ಕಲರ್ಸ್. ಆ್ಯಂಡ್ ನನಗೆ personally I get very connected with health and wellness. ನಮ್ಮ ಪ್ರೊಫೆಷನ್ ಆಗಿರಲಿ ಅಥವಾ ಓವರ್ ಆಲ್ ನಾನಿರೋ ಆಗಿರೋದು. ಸೊ I think ನನಗೆ ಇದು ತುಂಬಾ interested topic. At the same time ಇವತ್ತು ಇಲ್ಲಿ ವಿಸಿಟ್ ಮಾಡಿ I saw like, ಅಂದರೆ ಇದ್ರ ಬಗ್ಗೆ ಬರೀ ಕೇಳಿದೆ ಆ್ಯಸ್ ಅ ಬ್ರ್ಯಾಂಡ್, ಬಟ್ ಹೇಗೆ ವರ್ಕಿಂಗ್ ಆಗಿರ್ಬೋದು and so many branches, like 55 branches ಇದೆ ಓವರ್ ಆಲ್ ಇಂಡಿಯಾ. ಆ್ಯಂಡ್ ನಮ್ಮ ಬೆಂಗಳೂರಲ್ಲಿ 7ನೇ ಶಾಖೆ ಇದು. ಸೊ ಆ್ಯಂಡ್ ಇದನ್ನು 2.0 ಅಪ್ಗ್ರೇಡ್ ಮಾಡಿ ತುಂಬ ಅಪ್ಗ್ರೇಡೆಡ್ ಟೆಕ್ನಾಲಜಿ ಯೂಸ್ ಮಾಡಿ ಮಾಡುವಂಥದ್ದು. ಆ್ಯಂಡ್ ಈಗಿನ ಕಾಲದಲ್ಲಿ ಎಲ್ಲರೂ ಚೆನ್ನಾಗಿ ಕಾಣಬೇಕು, ಲುಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, not just for outside but from inside too. ಒಂದು ವೆಲ್ನೆಸ್ ಆಗಿರ್ಬೋದು, ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಆಗೋದೇ ಅಥವಾ ಬರೋದೇ ನಾವು ಹೇಗೆ ಕಾಣಿಸ್ತೀವಿ when it comes to confidence ಆಗಿರಲಿ, ವೆಲ್ನೆಸ್ ಆಗಿರಲಿ, ಹೆಲ್ತ್ ಆಗಿರಲಿ. ಸೊ ಫ್ರಮ್ ವಿದಿನ್ ಅದನ್ನು ನಾವು ಯಾವಾಗಲೂ ಅಳವಡಿಸ್ಕೊಡೋವಂಥದ್ದು. ಸೊ ಅದನ್ನು Colors Health Care has been following it for so many years, ಇವಾಗ 20 ಇಯರ್ಸಿಂದ. So I am very very glad. Congratulation sir, all the very best to many more stores. ನಿಮ್ಮ ಬಿಗ್ಗೆಸ್ಟ್ ಡ್ರೀಮ್ಸ್ಗೆ all the very best. And ಈ ಒಂದು ಶಾಖೆಯ ಉದ್ಘಾಟನೆಗೆ ನನ್ನ ಬರಮಾಡ್ಕೊಂಡಿದ್ದಕ್ಕೆ thank you so much.
Okay, and ma'am, ನಿಮ್ಮನ್ನ ಸೋಷಿಯಲ್ ಮೀಡಿಯಲ್ಲಿ follow
Comes to health and wellness, ಬರೀ ನೋಡೋಕೆ ಮಾತ್ರ ಒಂದು ಲುಕ್ ಆಗಿ ಲುಕ್ಸ್ಗೆ ಇಂಪಾರ್ಟೆನ್ಸ್ ಕೊಡೋವಂಥದ್ದು ಅಂತ ಏನು ಹೇಳ್ತಾರೆ, ಅದು ಒಳಗಡೆಯಿಂದ ಇರುವಂಥದ್ದು. ಸೊ ನಾವು ಅದಕ್ಕೆ ತುಂಬಾನೇ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. If not an actor ಕೂಡ ನಾನು ತುಂಬ ನನ್ನ ಹೆಲ್ತ್ ಬಗ್ಗೆ ನಾನು ಕಾಳಜಿ ವಹಿಸುವಂಥದ್ದು. ಸೊ ಮಾರ್ನಿಂಗ್ ರೂಟೀನ್ಸ್ ಇರ್ಬೋದು, Pranayama, meditation, ಸಾಕಷ್ಟು ರೀತಿಯಲ್ಲಿ ನನಗೆ ಬದಲಾವಣೆ ಕೊಟ್ಟಂಥದ್ದು. So along with ನಾವು ಪರ್ಸ್ನಾಲಿಟಿನ ಹೇಗೆ ಡೆವಲಪ್ ಮಾಡ್ಕೋತೀವಿ, ಅದ್ರ ಜೊತೆಗೆ ನಾವು ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. So I think very very important ಈಗಿನ ಕಾಲದಲ್ಲಿ, ಈಗಿನ ಪೊಲ್ಯೂಷನ್ ಆಗಿರಲಿ, the changing environment, ನಾವು ನಮ್ಮ ಹೆಲ್ತ್ ಕಡೆ ತುಂಬಾ ಪ್ರಾಮುಖ್ಯತೆ ಕೊಡುವಂಥದ್ದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಅದ್ರ ಜೊತೆಗೆ ಫಿಸಿಕಲ್ ಹೆಲ್ತ್ ಅಲ್ಲದೆ ಮೆಂಟಲ್ ಹೆಲ್ತ್ ಕೂಡ ತುಂಬಾ important. So I think both are a balance and ಎರಡೂ ನಾವು ಮೇಂಟೈನ್ ಮಾಡಬೇಕು ಅದನ್ನು.
ಓಕೆ.
ಈಗಿನ ಜನತೆ, I think ಈಗಿನ generation, not just today's generation, ಎಲ್ಲರೂ ಫೋನ್ ಅಡಿಕ್ಷನ್ ಜಾಸ್ತಿ ಆಗಿದೆ. ಸೊ I think ಫೋನ್ನ ದೂರ ಇಟ್ಟು <laughs> ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಿ, ಹತ್ರದವ್ರ ಜೊತೆ ಕುತ್ಕೊಂಡು ಮಾತಾಡಿ, ಒಂದಷ್ಟು ಒಳ್ಳೆ ಹ್ಯಾಬಿಟ್ಸ್ ಆಗಿರ್ಬೋದು, ಲೈಕ್ I said, ಸಾಕಷ್ಟು ಮಾರ್ನಿಂಗ್ ರೂಟೀನ್ಸ್ ಇರುತ್ತೆ ಆ್ಯಂಡ್ ಹೆಲ್ದಿ ಈಟಿಂಗ್ ಆ್ಯಂಡ್ ಯಾವುದೇ ರೀತಿಯಾದ ಸ್ಕಿಲ್ಸ್ ಆಗಿರ್ಬೋದು, ಎಲ್ಲವನ್ನು ಫಾಲೋ ಮಾಡ್ತೀವಿ. Firstly I think phone avoid ಮಾಡಿ, ಸ್ಕ್ರೀನ್ ಟೈಮ್ ಅವಾಯ್ಡ್ ಮಾಡಿದ್ರೆ ಸಾಕಷ್ಟು ವಿಷಯಗಳು ಸಾಲ್ವ್ ಆಗುತ್ತೆ ಲೈಫಲ್ಲಿ ಅನಿಸುತ್ತೆ. So yeah,
Thank you so much, ma'am, thank you. ಒಂದು ಪಾಡ್ಕಾಸ್ಟ್ ಕೇಳ್ದಂಗೆ ಆಯಿತು ಮೈಂಡ್ ಅಂಡ್ ವೆಲ್ನೆಸ್ ಬಗ್ಗೆ. Thank you so much actually,
I did not expect that, but yeah, thank you.
because ನಮಗೆ ಎಲ್ಲ
You should be excusing me for not keeping this conversation ahead in Kannada. Otherwise, to answer the question, see, the whole funda is everybody knows the balance of calories and then how you work on the muscle and then lose the fat. So the fundamentals remains the same. And when the fundamentals are the same, I don't believe in anything. I don't believe in a surgery. I don't believe in knife, and also I don't believe in taking any supplements. So I consider taking any injections or supplements versus surgery, both are the same. Both are one and the same. I mean, why do you use it's again a foreign body, you understand? So you take a supplement and then you put in, and you take a knife and then you use it. I don't think that's the right way to deal with your body. As Ashika was telling, that you have to value and be grateful for what God has given you, and then treating it and mistreating. I think putting in surgery and any invasive procedure is considered as mistreating yourself. So I don't appreciate that fact of putting anybody themselves under a knife just to lose fat or just to look slim. When in the year 2004, we started understanding the prominence and the importance of non-invasive weight management programs. So since then, we have helped more than a million clients now, and we are very happy for that. And we have changed a lot of lives, made a lot of impactable change in their lives.
Results speaks ಅಂತಾರಲ್ಲ ಹಾಗೆ.
Of course.
Thank you so much, sir. And over to you, sir. Congratulations on the Bangalore launch. So what makes this new brand so special for Kolors Healthcare?
Hi, everybody. Excuse me for not speaking. For us, this is the first 2.0 branch for entire Karnataka, and we are really happy that we are launching in Kalyan Nagar. And my team, they themselves are waiting for this branch to be open, and we should thank even Ashika ji for your question again. This branch gives us a very big milestone in proving that Colors is not going to stay back where it is. And we will keep evolving, we'll keep experimenting on new technologies, we'll keep introducing all non-invasive treatments and see to that we give best service with results. That's the formula of Colors, in fact.